ಎಲ್ಲರಿಗೂ ನಮಸ್ತೆ, welcome back to my channel Nagaveni kitchens and ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಶೇಷ ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನಾವು ಇವತ್ತು ಯಾವ ಸ್ಥಳಕ್ಕೆ ಹೋಗಿದ್ವಿ, ಅಲ್ಲಿನ ವಿಶೇಷತೆ ಏನು ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಬನ್ನಿ ಹಾಗಾದರೆ ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಸುತ್ತ ನೋಡಿದರೂ ಹಸಿರು ಹಸಿರಿಂದ ತುಂಬಿರುವಂಥ ಗಿಡಗಳು, ಹಾಗೆ ದಾರಿ ಉದ್ದಕ್ಕೂ ಹಸಿರು ಹಸಿರು ಬಣ್ಣ ನೋಡೋದಕ್ಕೆ ತುಂಬಾ ಖುಷಿ ಆಗುತ್ತಾ ಇತ್ತು. ಹಾಗಾಗಿ ನಾವು ಹೋಗ್ತಾ ಇರುವುದು ಇವತ್ತು ಮುಂಡಗೋಡ. ಮುಂಡಗೋಡ ಅಂದರೆ ಇದು ಒಂದು ಟಿಬೇಟಿಯನ್ ಕಾಲನಿ. ತುಂಬಾ ಚೆನ್ನಾಗಿರುವಂಥ ಸ್ಥಳ ಅಂತಲೇ ಹೇಳ್ಬೋದು. ಯಾಕಂದರೆ ಅಲ್ಲಿರುವಂಥ ವಾತಾವರಣ ಆಗಲಿ, ಹಾಗೆ ನಾವು ಆ ರೋಡಿಗೆ ಅಂದರೆ ಆ ದಾರಿಯಲ್ಲಿ ಹೋಗುವಾಗ ಸಿಗುವಂಥ ಅಡಿಕೆ ತೋಟ, ಬಾಳೆ ತೋಟ, ಹಚ್ಚ ಹಸಿರಾಗಿರುವಂಥ ವಾತಾವರಣ ನೋಡೋದಕ್ಕೆ ತುಂಬ ಖುಷಿ ಆಗುತ್ತೆ. ಅಲ್ಲಿ ಅಂದರೆ ಟಿಬೇಟಿಯನ್ನ ಒಂದು ಕಾಲನಿ ಇದೆ ಮುಂಡಗೋಡದಲ್ಲಿ. ಹಾಗಾಗಿ ಇದು ಹುಬ್ಬಳ್ಳಿಯಿಂದ ಸರಿಸುಮಾರು ಒಂದು 60 ಕಿಲೋಮೀಟ್ರ್ ಆಗ್ಬೋದು. ಅದೇ ರೀತಿಯಾಗಿ ಇಲ್ಲಿನ ಒಂದು ಕ್ಲೀನಾಗಿರುವಂಥ ರಸ್ತೆಗಳು, ಹಾಗೆ ಅವರ ಒಂದು ಶಿಸ್ತುಬದ್ಧವಾದ ಜೀವನವನ್ನು ನೋಡೋದೇ ತುಂಬ ಖುಷಿ. ಇವರು ಬೌದ್ಧ ಧರ್ಮದ ಅನುಯಾಯಿಗಳಾಗಿರೋದ್ರಿಂದ ಇವರು ಇಲ್ಲಿ ಬೌದ್ಧ ಧರ್ಮಕ್ಕೋಸ್ಕರ ಅಂದರೆ ಬೌದ್ಧ ಧರ್ಮದ ಗ್ರಂಥವನ್ನು ಅಭ್ಯಾಸ ಮಾಡುವುದಕ್ಕೆ, ಹಾಗೆ ನಾವು ನಮ್ಮಲ್ಲಿ ಪುರೋಹಿತರು ಯಾವ ರೀತಿ ಗ್ರಂಥಗಳ ಅಧ್ಯಯನ ಮಾಡುವುದಕ್ಕೆ ಹೋಗಿರ್ತಾರೋ ಅದೇ ರೀತಿಯಾಗಿ ಇಲ್ಲಿ ಮುಂಡಗೋಡದಲ್ಲಿ ಕೂಡ ಈ ಒಂದು ಟಿಬೇಟಿಯನ್ನರು ವಾಸ ಆಗಿರ್ತಾರೆ ಅನ್ನೋದು, ವಾಸ ಆಗಿರ್ತಾರೆ ಅಂತಲೇ ಹೇಳ್ಬೋದು. ಹಾಗಾಗಿ ನಾವು ಕೂಡ ಈಗ ಸಮ್ಮರ್ ಹಾಲಿಡೇ ಇರುವುದರಿಂದ ಮಕ್ಕಳು ಫ್ಯಾಮಿಲಿ ಕೂಡ ಇಲ್ಲಿಗೆ ಬಂದಿದ್ವಿ. ತುಂಬಾ ಖುಷಿ ಆಯಿತು ಎಲ್ಲ ವಾತಾವರಣ ನೋಡೋದ್ರಿಂದ. ಹಾಗೆ ಇದರ ಬಗ್ಗೆ ಒಂದಿಷ್ಟು ಮಾಹಿತಿ ನನಗೆ ತಿಳಿದಿರೋ ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಬನ್ನಿ ಹಾಗಾದರೆ ನಾವು ಈ ಸ್ಥಳಕ್ಕೆ ಬಂದಾಗ ಏನೇನನ್ನು ನೋಡಿದ್ವಿ, ಹಾಗೆ ಯಾವ ಒಂದು ವಿಶೇಷತೆ ಇಲ್ಲಿಯ ಒಂದು ಸ್ಥಳದ ಬಗ್ಗೆ ಇದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ.
ಸೀದಾ ಜಾನ ಸೀದಾ.
ಇತಿಹಾಸಕ್ಕೆ ಅನುಗುಣವಾಗಿ ಹೇಳೋದಾದರೆ, ಕ್ರಿಸ್ತಪೂರ್ವ 3ನೇ ಶತಮಾನ ಮೌರ್ಯರ ಚಕ್ರವರ್ತಿ ಅಶೋಕನ ಅವಧಿಯಲ್ಲಿ ಬೌದ್ಧ ಧರ್ಮ ಕರ್ನಾಟಕವನ್ನು ಪ್ರವೇಶಿಸಿತಂತಲೇ ಹೇಳ್ಬೋದು. ಹಾಗೆ 12ನೇ ಶತಮಾನದವರೆಗೂ ಚಾಲ್ತಿಯಲ್ಲಿತ್ತು ಮತ್ತು 12ನೇ ಶತಮಾನದಿಂದ 18ನೇ ಶತಮಾನದ ಕೊನೆಯ ಭಾಗದವರೆಗೂ ಕರ್ನಾಟಕದಲ್ಲಿ ಬೌದ್ಧ ಧರ್ಮ ಅನುಮತಿ ಹೊಂದಿತ್ತು ಅಂತಲೇ ಹೇಳ್ಬೋದು. ಸುಗ್ಗಿ ಸಂಪದ. ಆದರೆ 19ನೇ ಶತಮಾನದಲ್ಲಿ ಬೌದ್ಧ ಧರ್ಮವು ಅನೇಕ ಸಂಘಟನೆಗಳ ಪ್ರಯತ್ನಗಳಿಂದ ಪುನರುಜ್ಜೀವನಗೊಳ್ತು, ಹಾಗೆ ಪುನರುಜ್ಜೀವನ ಪ್ರಾರಂಭವಾಯಿತು ಅಂತಲೇ ಹೇಳ್ಬೋದು. ಅಂತಹ ಒಂದು ಪ್ರಯತ್ನವನ್ನು ಕರ್ನಾಟಕ ರಾಜ್ಯದಲ್ಲಿ ಟಿಬೇಟಿಯನ್ನರು ಕರ್ನಾಟಕ ಸರ್ಕಾರ ಹಾಗೆ ಅದರ ಸಹಾಯದಿಂದ ರಾಜ್ಯದಲ್ಲಿ ಟಿಬೇಟಿಯನ್ ಇದ್ದರು. 1959ರಲ್ಲಿ ಚೀನಾದ ಆಕ್ರಮಣದ ಹಿನ್ನೆಲೆಯಲ್ಲಿ ಟಿಬೇಟಿಯನ್ನರು ಭಾರತಕ್ಕೆ ವಲಸೆ ಬಂದರು ಅಂತಲೇ ಹೇಳ್ಬೋದು. ಹಾಗೆ 1960ರಂದು ಟಿಬೇಟಿಯನ್ನರ ಕರ್ನಾಟಕದ ಬೈಲಿಕೊಪ್ಪ, ಮುಂಡಗೋಡ, ಹುಣಸೂರು, ಕಾವೇರಿ ಕಣಿವೆ ಮತ್ತು ಕೊಳ್ಳೇಗಾಲ ವಿವಿಧ ಭಾಗಗಳಿಗೆ ಕೂಡ ವಲಸೆ ಬಂದರು ಅಂತಲೇ ಹೇಳ್ಬೋದು. ಇದು ಅವರ ಇತಿಹಾಸವಾದರೆ, ಮುಂಡಗೋಡ ಪ್ರಸ್ತುತ 9 ಶಿಬಿರಗಳಿವೆ. ಅಂದರೆ 9 ಇಲ್ಲಿ ದೇವಾಲಯಗಳು, ಅಂದರೆ ಮಾನ್ಸ್ಟರ್ ಅಂದರೆ ನಮ್ಮ ಆಡುಭಾಷೆ ಪ್ರಕಾರ ಮಠ ಅಥವಾ ದೇವಾಲಯ ಅಂತಲೇ ಹೇಳ್ಬೋದು. ಹಾಗೆ ನಾವು ನಮ್ಮ ಫ್ಯಾಮ್ಲಿ, ನನ್ನ ದೊಡ್ಡ ಮಗ ತುಂಬಾ ಖುಷಿ ಪಡ್ತಾ ಇದ್ದ. ಅವರು ಕೂತಿರುವಂಥ ಮ್ಯಾಟ್ ಮೇಲೆ ಕೂತು ಅವನು ಕೂಡ ಸುತ್ತ ಆ ಕಲರ್ಫುಲ್ ಜಾಗವನ್ನು ಎಂಜಾಯ್ ಮಾಡ್ತಿದ್ದಾನೆ ಅಂತ ಹೇಳ್ಬೋದು. ಯಾಕಂದರೆ ಸಾಮಾನ್ಯ ಮಕ್ಕಳಾದರೆ ಪಟ್ ಪಟ ಅಂತ ಹೇಳಿ ಕೇಳಿ ತಿಳ್ಕೊತಾರೆ. ಆದರೆ ಈ ಥರ ಸ್ಪೆಷಲ್ ಮಕ್ಕಳು ಅಲ್ಲಿರುವ ವಾತಾವರಣ, ಆ ಕಲರ್ಫುಲ್ ಕಲರನ್ನು, ಅಂದರೆ ಆ ಬಣ್ಣಗಳನ್ನು ನೋಡಿ ಆಕರ್ಷಣೆಗೊಳ್ತಾರೆ ಅಂತಲೇ ಹೇಳ್ಬೋದು. ತುಂಬಾ ಎಂಜಾಯ್ ಮಾಡ್ತಾಯಿದ್ದ. ಹಾಗೆ ನಮ್ಮ ಮನೆಯವರು ನನಗೆ ಅಕ್ಕ ಆಗಿರಲಿ, ಅಮ್ಮ ಆಗಿರಲಿ, ನಮ್ಮ ಮನೆಯವರಾಗಿರಲಿ, ಹಾಗೆ ತಮ್ಮ ಆಗಿರಲಿ, ಎಲ್ಲರೂ ಕೂಡ ನನಗೆ ತುಂಬಾ ಸಪೋರ್ಟ್ ಮಾಡ್ತಾರೆ. ಅದೇ ರೀತಿಯಾಗಿ ನನ್ನ ಮಗನೂ ಕೂಡ ತುಂಬ ಎಂಜಾಯ್ ಮಾಡ್ತಾನೆ ಈ ಥರ ಬೇರೆ ಬೇರೆ ಜಾಗಕ್ಕೆ ಕರ್ಕೊಂಡು ಹೋದಾಗ. ಅವಕಾಶ ಸಿಕ್ಕರೆ ಸ್ಪೆಷಲ್ ಮಕ್ಕಳನ್ನು ಕರ್ಕೊಂಡು ಹೋಗಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಅವರು ಕೂಡ ತುಂಬಾ ಎಂಜಾಯ್ ಮಾಡ್ತಾರೆ. ಎಷ್ಟು ಆಗುತ್ತೋ ಸಾಧ್ಯ ಅಷ್ಟನ್ನಾದರೂ ಅವರು ತಿಳ್ಕೊತಾರೆ ಅಂತಲೇ ಹೇಳ್ಬೋದು. ಹಾಗೆ ನಾವು ಕೂಡ ನೋಡ್ತಾ ನೋಡ್ತಾ ಈ ಕಡೆ ಒಂದು ಮಾಡೆಲ್ ಕೂಡ ಮಾಡಿ ಇಟ್ಟಿದ್ರು ಅವರು. ಹಾಗಾಗಿ ನನ್ನ ಚಿಕ್ಕ ಮಗ ಕೇಳ್ತಾ ಇದ್ದ, ಇದೇನು ಅಂತ ಹೇಳಿ. ನೋಡಿದಾಗಲೇ ಎಲ್ಲ ಅರ್ಥ ಆಗುತ್ತೆ, ಆ ಸ್ಥಳದ ಬಗ್ಗೆ ತಿಳ್ಕೊಳ್ಳೋ ಒಂದು ಕ್ಯೂರಿಯಾಸಿಟಿ ಕೂಡ ಮಕ್ಕಳಲ್ಲಿ ಬರುತ್ತೆ ಅಂತಲೇ ಹೇಳ್ಬೋದು. ಅದೇ ರೀತಿಯಾಗಿ ಟಿಬೆಟಿಯನ್ನರು ಯಾವುದರಲ್ಲಿ ಫೇಮಸ್ ಅಂತ ಹೇಳೋದಾದರೆ ನೇಯ್ಗೆ ಅಂದರೆ ಬಟ್ಟೆಯನ್ನು ನೇಯುವುದಾಗಲಿ, ಸ್ವೆಟರ್ಸ್ ಹೆಣೆಯುವುದಾಗಲಿ, ಈ ಥರ ಅವರ ಒಂದು ಕರಕುಶಲ ಅದರಲ್ಲಿ ತೊಡಗಿರ್ತಾರೆ. ಹಾಗೆ ಬುದ್ಧನ ಆರಾಧಕರು ಇವರು ಸ್ಪೆಷಲಾಗಿ ಬುದ್ಧನ ಆರಾಧಕರಾಗಿರ್ತಾರೆ.
ಅಂದ್ರೆ ಮಾಡೆಲ್ ಅಂದ್ರೆ ಇದು ಟೆಂಪಲ್ ಹಿಂಗೈತಿ ಅಂತ.
ಹಾಗೆ ಎಲ್ಲ ಮಾನ್ಸ್ಟಾರ್ಸ್ಗಳಲ್ಲಿಯೂ ಬುದ್ಧನ ವಿಗ್ರಹವನ್ನೇ ಪೂಜಿಸ್ತಾರೆ. ಅದೇ ರೀತಿಯಾಗಿ ನಾವು ಟಿಬೇಟಿಯನ್ ಕಾಲೋನಿಯಲ್ಲಿ ಪ್ರವೇಶದಿಂದ ಅಂದರೆ ಆರಂಭದಿಂದನೇ ಗೊತ್ತಾಗುತ್ತೆ ನಾವು ಬೇರೆ ಲೋಕಕ್ಕೆ ಬಂದಿದ್ದೀವಿ ಅಂಥೇಳಿ. ಹಾಗಾಗಿ ತುಂಬಾ ಎಂಜಾಯ್ ಮಾಡ್ತಿದ್ವಿ. ಅದೇ ರೀತಿಯಾಗಿ ಸಾಧ್ಯ ಆದಷ್ಟು ಮಟ್ಟಿಗೆ ಎಲ್ಲ ಮಾನ್ಸ್ಟಾರನ್ನು ಒಂದು ಮೂರ್ನಾಲ್ಕು ಮಾನ್ಸ್ಟಾರನ್ನು ನೋಡಿದ್ವಿ. ಯಾಕೆಂದರೆ ನಮ್ಮ ಊರಿಂದ ಸ್ವಲ್ಪ ದೂರ ಆಗುತ್ತೆ. ನಾವು ಸವಣೂರು, ಶಿಗ್ಗಾಂವ್ ಈ ರೂಟಲ್ಲಿ ಹೋಗಿದ್ವಿ. ಸುಲಭವಾಗಿ ಬರೋದಾದರೆ ಹುಬ್ಬಳ್ಳಿ ರೂಟಿಂದ ಹುಬ್ಬಳ್ಳಿ ಟು ತಡಸ ಬಂದರೆ ತುಂಬಾ ಸುಲಭವಾಗಿ ಬರಬಹುದು. ಹಾಗೆ ಇದನ್ನು ಕೂಡ ನೋಡ್ತಾ ಇದ್ದೆ ನಾನು, ತುಂಬ ಕ್ಯೂರಿಯಾಸಿಟಿಯಿಂದ ನೋಡ್ತಾ ಇದ್ದೆ. ಚಿಕ್ಕ ಚಿಕ್ಕ ಬಟ್ಟೆಗಳಲ್ಲಿ ಕಲರ್ಫುಲ್ಲಾಗಿ ಈ ಥರ ಮಾಡಿರ್ತಾರೆ. ಹಾಗೆ ಇವರ ಬೇಡಿಕೆಗಳನ್ನು ದೇವರು ಅಂದರೆ ಯಾವ ರೀತಿ ಅವರ ಮನಸ್ಸಲ್ಲಿರೋದನ್ನು ಈಡೇರಿಸೋದಕ್ಕೂ ಹಾಗೆ ಅವರ ಸುಖ ಕಷ್ಟಗಳನ್ನು ದೇವರಲ್ಲಿ ಕೇಳ್ಕೊಳ್ಳೋದಕ್ಕೂ ಕೂಡ ಈ ರೀತಿ ಮಾಡಿರ್ತಾರೆ ಅಂತಲೇ ಹೇಳ್ಬೋದು. ಹಾಗೆ ನಾವು ಅಲ್ಲಿ ಕೇಳಿ ತಿಳ್ಕೊಂಡಿರೋ ಪ್ರಕಾರ ಈ ರೀತಿಯಾಗಿ ಅವರ ಒಂದು ಕಲಾಕೃತಿಯಲ್ಲಿ ಇಷ್ಟು ಚೆನ್ನಾಗಿ ದೇವಾಲಯಗಳನ್ನು ಇಟ್ಟಿರ್ತಾರೆ. ತುಂಬ ಶಾಂತ ವಾತಾವರಣ ಇರುತ್ತೆ. ಅದೇ ರೀತಿಯಾಗಿ ನಾವು ಕೂಡ ಒಂದೆರಡು ಮಾನ್ಸ್ಟಾರ್ಗಳನ್ನು ನೋಡಿಕೊಂಡು ಹೊರಗಡೆ ಬಂದಾಗೆ ಅವರ ಒಂದು ಶಾಪ್ಗಳಿದ್ದು, ಬಟ್ಟೆ ಶಾಪ್ಗಳಾಗಿರಲಿ, ಇಲ್ಲಿ ಗ್ರಂಥಗಳ ಅಭ್ಯಾಸ ಮಾಡೋದಕ್ಕೆ ಬಂದಿರುವಂಥ ಮಕ್ಕಳಿಗೆ ಪುಸ್ತಕ, ಪೆನ್ನು, ಇದೇ ರೀತಿಯಾಗಿ ಶಾಪ್ಗಳು ಕೂಡ ಇತ್ತು. ನಾವು ಯಾವ ಪದಾರ್ಥಗಳ ನಮ್ಮಲ್ಲಿ ಸಿಗುವಂಥ ಪದಾರ್ಥಗಳನ್ನೇ ಅವರು ಕೂಡ ಬಳಸ್ತಾಯಿದ್ರು ಅನಿಸುತ್ತೆ. ಕಾಫಿ ಪುಡಿ ಆಗಿರಲಿ, ಹಾಗೆ ಸಕ್ಕರೆ ಆಗಿರಲಿ, ಅದೇ ರೀತಿಯಾಗಿ ಒಂದಿಷ್ಟು ಪದಾರ್ಥಗಳನ್ನು ನೋಡಿದೆ. ಇಲ್ಲಿ ನೋಡ್ತಾ ಇದ್ದೆ, ಇದು ಏನೋ ನೂಡಲ್ಸ್ ಸ್ಟಿಕ್ಸು ಅಂತ ಏನೋ ಬರೆದಿತ್ತು. ಒಂದಿಷ್ಟು ನೋಡ್ತಾ ಹೋದರೆ ಒಂದು ಸ್ವಲ್ಪ ಕಪ್ಪು ಬಣ್ಣದ್ದಿತ್ತು, ಹಾಗೆ ಇದು ವೈಟ್ ಕಲರ್ ಕೂಡ ಇತ್ತು. ಆಲ್ಮೋಸ್ಟ್ ಅಲ್ಲೂ ಪೇಸ್ಟು, ಮಿಲ್ಕ್ ಪೌಡರು, ಹಾಗೆ ಕೂಲ್ ಡ್ರಿಂಕ್ಸ್ ಕೂಡ ಈ ಶಾಪಲ್ಲಿ ಇತ್ತು ಅಂತ ನೋಡ್ತಾ ಇದ್ದೆ. ಏನಿರ್ಬೋದು, ಇವರು ಯಾವ ರೀತಿ ಪದಾರ್ಥಗಳನ್ನ ಬಳಸ್ತಾರೆ ಅನ್ನೋ ಒಂದು ಕ್ಯೂರಿಯಾಸಿಟಿಗೆ ಹೋಗಿ ನೋಡಿದಾಗ ಅಲ್ಲಿ ಕೂಡ ಸೇಮ್ ಪದಾರ್ಥನೇ ಇತ್ತು. ಇದು ಹಿಟ್ಟು ಅನಿಸುತ್ತೆ, ಮೋಸ್ಟ್ಲಿ ಜೋಳದ ಹಿಟ್ಟು ಅನಿಸುತ್ತೆ. ಸ್ವಲ್ಪ ಕಾಸ್ಟ್ಲಿ, 140 ಏನೋ ಇತ್ತು ಪರ್ 1 kgಗೆ. ಅದೇ ರೀತಿಯಾಗಿ ನೋಡಿಕೊಂಡು ಈ ಕಡೆ ಎಲ್ಲ ಚಾಕ್ಲೇಟ್ಸ್ ಆಗಲಿ, ಕಾಫಿ ಪೌಡ್ರ್ ಆಗಲಿ ಅದೆಲ್ಲ ಇತ್ತು. ಹಾಗೆ ಅಲ್ಲಿ ನೋಡ್ತಾ ನೋಡ್ತಾ ಕಾಫಿ ಕೂಡ ಕಾಣಿಸ್ತು. ಬಿಸಿಲಿದ್ರೂ ಪರವಾಗಿಲ್ಲ, ಕಾಫಿನ ಕುಡಿಯೋಣ ಅಂಥೇಳಿ ಒಂದು ಕಪ್ ಕಾಫಿ ತೊಗೊಂಡು ನಾವು ನಮ್ಮ ಮನೆಯವರು ಕುಡಿತಾ ಇದ್ವಿ. ಒಂದು ಕಪ್ ಕಾಫಿಗೆ 15 ರುಪೀಸ್ ಏನೋ ಮಾಡಿದರು. ಆದರೂ ಸ್ವಲ್ಪ ಮಟ್ಟಿಗಾದರೂ ಭಾಷೆ ಬರುತ್ತೆ ಅವ್ರಿಗೆ. ಹಿಂದಿ, ಇಂಗ್ಲೀಷ್, ಸ್ವಲ್ಪ ಸ್ವಲ್ಪ ಕನ್ನಡನೂ ಕೂಡ ಮಾತಾಡ್ತಾಯಿದ್ರು ಅವರು. ಅದೇ ರೀತಿಯಾಗಿ ನಾವು ಕೂಡ ಕಾಫಿನ ಎಂಜಾಯ್ ಮಾಡಿ ಮುಂದೆ ಬರ್ತಾಯಿದ್ವಿ. ಹಾಗೆ ಬರ್ತಾ ಇರುವಾಗ ಮಕ್ಕಳು ಕೂಡ ಸ್ಕೂಲ್ ಬಿಟ್ಟು ಬರ್ತಾಯಿದ್ರು. ಒಬ್ಬರು ಕೂಡ ಇತ್ತ ಕಡೆ ಗಮನ ಕೊಡ್ತಾ ಇರಲಿಲ್ಲ. ಯಾಕಂದರೆ ಫೋಟೋ ಅದೆಲ್ಲ ತೆಗಿಸ್ಬೇಕು ಅಂತ ತುಂಬಾ ಆಸೆ ಇತ್ತು. ಕರೆದ್ರೆ ಒಬ್ಬರು ಬರಲಿಲ್ಲ. ಹಾಗಾಗಿ ಸುಮ್ಮನೆ ವಿಡಿಯೋ ಮುಖಾಂತರ ತೋರಿಸ್ತಾ ಇದ್ದೆ. ಅದೇ ರೀತಿಯಾಗಿ ಮುಂದ್ಗಡೆ ಬಂದರೆ ಒಂದು ಸ್ವಲ್ಪ ಮಾಲ್ ಇತ್ತು. ವುಡ್ ಡ್ರ್ಯಾಗನ್ ಶಾಪ್ ಅಂಥೇಳಿ ಮಾಲು ಮತ್ತು ಕೆಫೆ ಕೂಡ ಇತ್ತು. ಅಲ್ಲಿ ಅವ್ರಿಗೆ ಬೇಕಾಗಿರುವಂಥ ಪದಾರ್ಥಗಳನ್ನ ಅವರು ಪರ್ಚೇಸ್ ಮಾಡ್ತಾ ಇರ್ತಾರೆ. ಮಧ್ಯಾಹ್ನದೊತ್ತು ತುಂಬಾ ಲೇಟಾಗಿತ್ತು. 3 ಗಂಟೆನೋ ಆಗಿರ್ಬೋದು ಮಧ್ಯಾಹ್ನ. ಹೊಟ್ಟೆ ಕೂಡ ತುಂಬ ಹಸಿವಾಗ್ತಾಯಿತ್ತು. ಹಾಗೆ ಅವ್ರದ್ದು ಒಂದು ಕ್ಯಾಂಟೀನ್ ಥರ ಇತ್ತು. ಅಲ್ಲೇ ಹೋಗಿ ಏನಿರುತ್ತೋ ಅದನ್ನೇ ಆರ್ಡ್ರ್ ಮಾಡಿ ಊಟ ಮಾಡಿದ್ರಾಯಿತು ಅಂಥೇಳಿ ಮಾಡ್ತಾಯಿದ್ವಿ. ಇಲ್ಲಿ ಇದೊಂದು ರೆಸಿಪಿ ಮಾಡಿಟ್ಟಿದ್ರು. ಇದ್ರ ಹೆಸರು ಏನು ಅಷ್ಟು ಅವರು ಹೇಳಿರೋ ಅವ್ರ ಭಾಷೆಯಲ್ಲಿ ನನಗೆ ಹೇಳೋಕ್ಕಾಗಲಿಲ್ಲ. ಮತ್ತು ಈ ಕಡೆ ಬಂದು ರೈಸ್ ಬಾತ್ ಕೂಡ ಮಾಡಿದರು. ಪರೋಟ, ರೈಸ್ ಬಾತು, ಹಾಗೆ ಅವರ ಒಂದಿಷ್ಟು ರೆಸಿಪಿಗಳನ್ನು ಅವರು ಮಾಡಿಟ್ಕೊಂಡಿರ್ತಾರೆ. ತುಂಬ ಶಿಸ್ತುಬದ್ಧವಾಗಿ ಎಲ್ಲರೂ ತಾವೇ ಸರ್ವ್ ಮಾಡಿಕೊಂಡು ಊಟನೂ ಮಾಡ್ತಾರೆ. ನಾವು ಕೂಡ ಮೋಮೋಸನ್ನು ಆರ್ಡ್ರ್ ಮಾಡಿದ್ವಿ. ಆರ್ಡ್ರ್ ಮಾಡೋದ್ರ ಜೊತೆಗೆ ಈ ಒಂದು ರೆಸಿಪಿನ ಯಾವ ರೀತಿ ಇರುತ್ತೆ ಅಂಥೇಳಿ ನೋಡೋದಕ್ಕೆ ಆ ರೆಸಿಪಿನೂ ಟೇಸ್ಟ್ ಮಾಡಿದ್ವಿ. ಚೆನ್ನಾಗಿತ್ತು. ಸ್ವಲ್ಪ ಉಪ್ಪು ಸ್ವಲ್ಪ ಕಡಿಮೆ ಅನ್ನೋದು ಬಿಟ್ಟರೆ ಚೆನ್ನಾಗಿತ್ತು. ಅವರು ಒಂದು ಟಿಬೇಟಿಯನ್ನರು ಭಾಳ ಹಬೆಯಲ್ಲಿ ಬೆನ್ಸಿರುವಂಥ ಆಹಾರವನ್ನು ತಿನ್ನೋದಲ್ವ, ಹಾಗಾಗಿ ಅದೇ ರೀತಿ ಇತ್ತು. ಹಬೆಯಲ್ಲಿ ಬೆನ್ಸಿರೋ ಥರನೇ ಇತ್ತು. ಅದೇ ರೀತಿಯಾಗಿ ನಾವು ಆರ್ಡ್ರ್ ಮಾಡಿರುವಂಥ ಮೋಮೋಸ್ ಕೂಡ ಬಂತು. ಮೋಮೋಸ್ ತುಂಬಾ ಚೆನ್ನಾಗಿತ್ತು. ಆಲೂ ಬಟಾಟಿ ಸ್ಟಫಿಂಗ್ ಕೂಡ ಮಾಡಿದರು. ಅದರ ಜೊತೆ ಒಂದು ಸಾಸ್ ಥರ ಒಂದು ಚಟ್ನಿ ಕೂಡ ಕೊಟ್ಟರು. ತಿಂದ್ಕೊಂಡು ಮತ್ತು ಹೊಟ್ಟೆ ಸ್ವಲ್ಪ ಚೆನ್ನಾಗಿ ಊಟ ಮಾಡಿ ಹೊರಗಡೆ ಬಂದ್ವಿ. ನಮಗೆ ಅವ್ರ ಥರ ಸ್ಟಿಕ್ಕಲ್ಲೆಲ್ಲ ತಿನ್ನೋದಕ್ಕೆ ಬರಲ್ಲ. ಸುಮ್ಮನೆ ನಮ್ಮ ಸ್ಟೈಲಲ್ಲೇ ನಾವು ಮೋಮೋಸನ್ನು ತಿಂದು ಹೊರಗಡೆ ಬಂದ್ವಿ. ಹಾಗೆ ಇವರ ಒಂದು ಮಾಲ್ಗೆ ಹೋಗ್ಬೋದು. ಹಾಗೆ ನನ್ನ ಮಗನ ಸ್ವಲ್ಪ ನಾವು ಎತ್ಕೊಂಡು ನಡೆದಾಡೋ ಒಂದು ಇದರಿಂದ ಇಬ್ಬರು ಕೂಡ ಬ್ಯಾಲೆನ್ಸ್ ಮಾಡಿಕೊಂಡು ನಡ್ಕೊಂಡು ಹೋಗ್ತಾ ಇದ್ವಿ.
ಅದೇ ರೀತಿಯಾಗಿ ಅವ್ರ ಮಾಲಲ್ಲಿ ಯಾವ ಯಾವ ವಸ್ತುಗಳಿರುತ್ತೆ ಅನ್ನೋ ನೋಡೋ ಕ್ಯೂರಿಯಾಸಿಟಿಗೆ ಹೋಗ್ತಾ ಇದ್ವಿ. ತುಂಬಾ ಚೆನ್ನಾಗಿತ್ತು ಮಾಲು. ಸೋಪ್ ಅದೇ ಮೊದಲೇ ಹೇಳಿದ್ನಲ್ಲ, ಆ ಚಿಕ್ಕ ಪುಟ್ಟ ಅಂಗಡಿಗಳಲ್ಲಿ ಯಾವ ರೀತಿ ಇತ್ತು ಅದೇ ರೀತಿಯಾಗಿ ಇಲ್ಲಿ ಕೂಡ ಇತ್ತು. ಅವರು ಬಳಸುವಂಥ ಕಟ್ಟಿಗೆಯಿಂದ ಮಾಡಿರುವಂಥ ಅಥವಾ ಬಿದಿರಿಂದ ಮಾಡಿರುವಂಥ ವಸ್ತುಗಳು ತುಂಬಾ ಇದ್ದವು. ಮತ್ತು ಅದೇ ಸೋಪು, ಪೇಸ್ಟು, ಕಲ್ಲು ಸಕ್ಕರೆ ಇದೆಲ್ಲ ಇತ್ತು. ನಾವು ಒಂದು ಸ್ವಲ್ಪ ವಸ್ತುಗಳನ್ನ ಪರ್ಚೇಸ್ ಮಾಡಿದ್ವಿ. ಹಾಗೆ ತುಂಬ ಚೆನ್ನಾಗಿ ಮಾತಾಡ್ತಾರೆ, ತುಂಬ ರೆಸ್ಪೆಕ್ಟ್ ಕೊಡ್ತಾರೆ ಜನಕ್ಕೆ. ಮತ್ತೆ ಮರಳಿ ನಮ್ಮ ಪ್ರಯಾಣ ನಮ್ಮ ಊರ ಕಡೆ ಹೊರಟ್ವಿ. ನೋಡ್ತಾ ಇರ್ಬೋದು. ಊಟ ಆಯಿತು, ಮಾನ್ಸ್ಟರ್ಗಳನ್ನ ನೋಡಿದ್ದಾಯಿತು, ಹಾಗೆ ಅವ್ರನ್ನ ಸ್ವಲ್ಪ ಮಾತಾಡಿಸಿದ್ದು ಆಯಿತು. ಕೊನೆಯಲ್ಲಿ ಒಬ್ಬರು ಸಿಕ್ಕರು, ಅವ್ರ ಜೊತೆ ಒಂದೇ ಒಂದು ಫೋಟೋನ ತೆಗೆಸ್ಕೊಂಡೆ.
ಡಜನ್ ರೀ?
ಇಲ್ಲಲ್ರಿ, ಇವನು ಹರಿದು ಇದು ಹಸಿ ಹುಲ್ಲಲ್ಲಿ ಹಾಕಿರೋದ್ರಿ ಇದು.
ಹೆಂಗೆ ತೊಗೊಂಡ್ರಿ ಅಕ್ಕ? ಹೆಂಗೆ ತೊಗೊಂಡ್ರಿ?
250 ಹೇಳಿದ್ದೀನಿ, ಒಂಚೂರು ಕಡಿಮೆ ಮಾಡ್ಕೊಡ್ರಿ ಅಂದ್ರೆ ತಗೊಳ್ರಿ. ಹಾಂ ರೀ.
ಒಟ್ಟಿನಲ್ಲಿ ರಸ್ತೆಯಲ್ಲಿ ಸಿಗುವಂಥ ಮಾವಿನ ಹಣ್ಣು ಕೂಡ ತೊಗೊಂಡು ಬಂದ್ವಿ. ಅಂದರೆ ಅವ್ರದ್ದು ತೋಟದಲ್ಲಿ ಬೆಳೆದಿರೋಂಥ ಹಣ್ಣುಗಳು. ಹಾಗೆ ಅಲ್ಲೆಲ್ಲ ಹಸಿರು, ನಮ್ಮ ಕಡೆ ಬಂದರೆ ಬಯಲುಸೀಮೆ, ಇನ್ನೇನು ಮಳೆ ಬರುವಂಥ ಒಂದು ವಾತಾವರಣ ಇತ್ತು. ಮಳೆ ಕೂಡ ಸ್ಟಾರ್ಟ್ ಆಯಿತು. ಹದವಾಗಿ ಅಂದರೆ ಬಿತ್ತೋದಕ್ಕೆ ಹದವಾಗಿ ಹದ ಮಾಡಿ ಇಟ್ಟಿರುವಂಥ ಹೊಲಗಳ ಮೇಲೆ ಮಳೆ ನೀರು ಬಿದ್ದಾಗ ಬರುವಂಥ ಘಮ ಮತ್ತು ಪರಿಮಳ ಇದೆಯಲ್ಲ, ತುಂಬಾ ಚೆನ್ನಾಗಿರುತ್ತೆ. ತುಂಬಾ ಒಳ್ಳೆಯ ಒಂದು ಪರಿಮಳನ ಅಂತ ಹೇಳ್ಬೋದು. ಹಾಗೆ ಈ ರೀತಿಯಾಗಿ ಮಣ್ಣಿನ ಘಮನೂ ಕೂಡ ಎಂಜಾಯ್ ಮಾಡಿ ಟೋಟಲಾಗಿ ಈ ದಿನನ ಈ ರೀತಿ ಎಂಡ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಈ ವಿಡಿಯೋ ಇಲ್ಲಿವರೆಗೂ ನೋಡಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳನ್ನ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ.